ಅಂತ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು 8ನೇ ತರಗತಿಯ ಗಣಿತ ವಿಷಯದಲ್ಲಿ ಸಂಕಲನಾತ್ಮಕ ಮೌಲ್ಯಮಾಪನ 1ರ ಪ್ರಶ್ನೆ ಪತ್ರಿಕೆಯನ್ನು 40 ಅಂಕಗಳಿಗಾಗಿ ಪೋಸ್ಟನ್ನು ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು 8thದಲ್ಲಿ ಕನ್ನಡ ಕ್ವಶನ್ ಪೇಪರ್ ಹಾಕಿದ್ದೀನಿ, ಓಕೆನಾ, SS ಹಾಕಿದ್ದೀನಿ. ಸೊ ಜೊತೆಗೆ ಹಿಂದಿಯಲ್ಲಿನೂ ಕೂಡ ಪ್ರಶ್ನೆ ಪತ್ರಿಕೆ ಹಾಕಿದ್ದೀನಿ. ಈ ಮೂರು ಪ್ರಶ್ನೆ ಪತ್ರಿಕೆ ವಿಡಿಯೋಗಳ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ದಯಮಾಡಿ ಅವುಗಳನ್ನು ತಪ್ಪದೇ ನೋಡಿ. ಮತ್ತು ಇದು ಮಾಡೆಲ್ ಕ್ವಶನ್ ಪೇಪರ್ ಇದೆ. ಇದೇ ಥರದ ಪ್ರಶ್ನೆಗಳು ನಿಮ್ಮ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತದೆ. ಚೆನ್ನಾಗಿ ಪ್ರಿಪೇರ್ ಮಾಡಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಮುಖ್ಯ ಪ್ರಶ್ನೆ ಒಂದರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಸೊ 4 ಪ್ರಶ್ನೆ ಇದ್ದಾವೆ, ತಲಾ ಒಂದಕ್ಕೆ ಒಂದಂಕ. ಮೊದಲ ಪ್ರಶ್ನೆ ಇತ್ತು, ಸಂಕಲನದ ಅನನ್ಯತಾಂಶ ಅಂತ ಕೇಳಿದ್ದಾರೆ. ಎ 0, ಬಿ 1, ಸಿ 2, ಡಿ 3. ಪ್ರಶ್ನೆ 2, ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಡ್ಯಾಶ್ವಾಗಿರುತ್ತವೆ. ಎ ಸಮಾಂತರ, ಬಿ ಸಮ, ಸಿ ಲಂಬ, ಡಿ ಸಮವಲ್ಲ. ಪ್ರಶ್ನೆ 3, ಈ ಕೆಳಗಿನವುಗಳಲ್ಲಿ ಯಾವುದು ಪೈಥಾಗೋರಸ್ನ ತ್ರಿವಳಿ ಅಲ್ಲ? ಎ 3 4 5, ಬಿ 6 8 10, ಸಿ 7 24 25, ಡಿ 5 12 15. ಪ್ರಶ್ನೆ 4, ಈ ಕೆಳಗಿನವುಗಳಲ್ಲಿ ಯಾವುದು ಪೂರ್ಣ ಘನವಾಗಿದೆ? ಎ 243, ಬಿ 245, ಸಿ 513, ಡಿ 1728. ಮುಂದಿನ 5 ಪ್ರಶ್ನೆಗಳನ್ನು ಒಂದಂಕದ ಪ್ರಶ್ನೆಗಳಿದ್ದಾವೆ. ಸೊ ಇದನ್ನು ಚೆನ್ನಾಗಿ ನೀವೇನು ಮಾಡಬೇಕಾಗ್ತದ, ಬಿಡಿಸಿ ಅಂಕಗಳನ್ನು ಪಡಿಬೇಕಾಗ್ತದೆ. ಐದನೇ ಪ್ರಶ್ನೆ, 3x = 2x + 1ರಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಪ್ರಶ್ನೆ 6, ದತ್ತಾಂಶ ಎಂದರೇನು? ಏಳನೇ ಪ್ರಶ್ನೆ, 3/8ರ ವ್ಯುತ್ಕ್ರಮವನ್ನು ಬರೆಯಿರಿ ಅಂತಕ್ಕಂಥ ಪ್ರಶ್ನೆ ಕೇಳಿದ್ದಾರೆ. ಇನ್ನು ಎಂಟನೇ ಪ್ರಶ್ನೆ ಬಿಡಿಸಿ, x + y x + 5 = 10 ಅಂತ ಇದೆ. ಒಂಬತ್ತನೇ ಪ್ರಶ್ನೆ, ಒಂದು ಇಡೀ ಮತ್ತು ಅದರ ಭಾಗಗಳ ನಡುವಿನ ಸಂಬಂಧವನ್ನು ತೋರಿಸುವ ನಕ್ಷೆ ಯಾವುದು ಅಂತ ಕೇಳಿದ್ದಾರೆ. ಇನ್ನು 2 ಅಂಕದ ಪ್ರಶ್ನೆಗಳು ಬರ್ತವೆ. ಸೊ ಒಟ್ಟು 7 ಪ್ರಶ್ನೆಗಳಿದ್ದಾವೆ, ತಲಾ ಒಂದಕ್ಕೆ 2 ಅಂಕ, ಒಟ್ಟು 14 ಅಂಕಗಳನ್ನು ನೀವೇನು ಮಾಡ್ತೀರಿ ಇಲ್ಲಿ ಗಳಿಸ್ತೀರಿ. ಪ್ರಶ್ನೆ 10, ಇವುಗಳಲ್ಲಿ ಬಳಸಲಾಗಿರುವ ಗುಣಾಕಾರದ ಗುಣಲಕ್ಷಣಗಳನ್ನು ಹೆಸರಿಸ್ರಿ. ಎ -4 ಭಾಗಿಸು 5 ಗುಣಿಸು 1 = 1 ಗುಣಿಸು -4 ಡಿವೈಡೆಡ್ ಬೈ -5 = -4 divided by 5 ಅಂತ ಇದೆ. ಇನ್ನು ಬಿದಲ್ಲಿ -19 divided by 29 into 29 divided by -19 = 1. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಎಸ್ ಬಿಡಿಸಿ ಅಂತ ಇದೆ. 5x + 9 = 5 + 3x. 12ನೇ ಪ್ರಶ್ನೆ ಸಂಕ್ಷೇಪಿಸಿ. 3 in the bracket t - 3 = 5 2t + 1 ಅಂತ ಇದೆ. 13ನೇ ಪ್ರಶ್ನೆ, ಎರಡು ಪ್ರತಿ ಹೊರಕೋನದ ಅಳತೆ 45 ಡಿಗ್ರಿ ಇರುವ ಒಂದು ನಿಯಮಿತ ಬಹುಭುಜದ ಬಾಹುಗಳ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. 14ನೇ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಗಳ ವರ್ಗಗಳನ್ನು ಬರಿಬೇಕು. ಎ 32, ಬಿ 35. 15ನೇ ಪ್ರಶ್ನೆ, 324ರ ವರ್ಗಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಬೇಕು. ಇನ್ನು 512ರ ಘನಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಬಿಡಿಸ್ಬೇಕಂತ ಹೇಳಿದ್ದಾರೆ. ಸೊ ಇದನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ವರ್ಗಮೂಲ ಕಂಡುಹಿಡಿಯೋದಾಗಲಿ ಅಥವಾ ಘನಮೂಲಗಳನ್ನು ಕಂಡುಹಿಡಿತಕ್ಕಂಥದ್ದನ್ನು ಚೆನ್ನಾಗಿ ಕಲ್ಕೊಡ್ರಿ. ಸೊ ಇದರಿಂದ ನಿಮ್ಗೆ ಏನಾಗ್ತಾವಪ್ಪ ಅಂದರೆ ಇಲ್ಲಿ ಅಂಕಗಳು ಸಿಗ್ತವೆ. ಇನ್ನು ಮುಂದಿನ ಪ್ರಶ್ನೆ ಇತ್ತು ಬಿಡಿಸಿ ಒಳಗಡೆ 3 ಅಂಕದ ಪ್ರಶ್ನೆ 3 ಇದ್ದಾವೆ, ತಲಾ 1ಕ್ಕೆ 3, ಒಟ್ಟು 9 ಅಂಕ. ಪ್ರಶ್ನೆ ನೋಡಿ ಏನಿದೆ ಅಂತಂದರೆ, ಎಸ್, ಇಲ್ಲಿ 3136ರ ವರ್ಗಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಎಸ್, ಏನಿದೆ ಅಂತಂದರೆ ಸರಿ ಅಥವಾ ತಪ್ಪುಗಳನ್ನು ಏನು ಮಾಡಬೇಕಾಗಿತ್ತು, ಬಿಡಿಸಬೇಕಿತ್ತು, ತಿಳಿಸ್ಬೇಕು. ಒಂದು ಬೆಸ ಸಂಖ್ಯೆಯ ವರ್ಗವು ಘನವು ಸಮಸಂಖ್ಯೆ, ಪೂರ್ಣ ಘನವು 2 ಸೊನ್ನೆಗಳಿಂದ ಅಂತ್ಯಗೊಳ್ಳೋದಿಲ್ಲ. ಸಿ, 8ರಿಂದ ಅಂತ್ಯಗೊಳ್ಳುವ ಯಾವ ಪೂರ್ಣ ಘನವೂ ಇಲ್ಲ. ಈ ಮೂರು ಹೇಳಿಕೆಗಳನ್ನು ಸರಿ ಇದ್ರೆ ಸರಿ, ತಪ್ಪಿದ್ರೆ ತಪ್ಪುಗಳನ್ನು ಏನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು ಅಂತಕ್ಕಂಥದ್ದು ಒಂದು. ಇನ್ನು ಮುಂದೆ ಹೋಗೋಣ. ಎಸ್, ಸಂಕ್ಷೇಪಿಸಿ 2/5 ಇಂಟು -3/7 ಮೈನಸ್ 1/14 ಮೈನಸ್ 3/7 ಇಂಟು 3/5. ಇನ್ನು 4 ಅಂಕದ 2 ಪ್ರಶ್ನೆಗಳಿದ್ದಾವೆ. ಆಯತ ಮತ್ತು ಚೌಕದ ಎರಡೆರಡು ಲಕ್ಷಣಗಳನ್ನು ಬರೀರಿ ಅಂತ ಏನು ಮಾಡಿದ್ದಾರೆ, ಕೇಳಿದ್ದಾರೆ. ಇನ್ನು ಜೊತೆಗೆ ಇರ್ತಕ್ಕಂಥದ್ದು ಏನಿದೆಪ್ಪ ಅಂತಂದರೆ, ಎಸ್, ಈ ಕೆಳಗಿನ ದತ್ತಾಂಶಗಳಿಗೆ ಒಂದು ಪೈ ಚಾರ್ಟನ್ನು ಬರೀಲಿಕ್ಕೆ ಹೇಳಿದರು. ಸೊ ಅದರಲ್ಲಿ ಏನು ಬರಿಬೇಕಾಗಿತ್ತಪ್ಪ ಅಂತಂದರೆ ದಿನಚರಿ ಇದೆ ಮತ್ತು ಮಗು ಕಳೀತಕ್ಕಂಥ ಪ್ರತಿದಿನದ ಕಾಲ ಸಮಯ ಇದೆ. ಆತ ನಿದ್ರೆಗೆ 8 ಗಂಟೆ ಕಳೆದಿದ್ದಾನೆ, ಶಾಲೆಗೆ 6 ಗಂಟೆ, ಮನೆಗೆಲಸಕ್ಕೆ 4 ಗಂಟೆ, ಆಟಕ್ಕೆ 4 ಗಂಟೆ, ಇತರೆಗೆ 2 ಗಂಟೆ. ಸ್ನೇಹಿತರೆ, ಇಷ್ಟು ನಾನು ಏನು ಮಾಡಿದ್ದೀನಿ ಅಂದರೆ 8ನೇ ತರಗತಿಯ ಗಣಿತದಲ್ಲಿ ನಿಮಗೆ ಸಂಕಲನಾತ್ಮಕ ಮೌಲ್ಯಮಾಪನ 1ರಲ್ಲಿ ಬರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯ ಮಾಡೆಲ್ ಕ್ವಶನ್ ಪೇಪರನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ಇದನ್ನು ಚೆನ್ನಾಗಿ ನೋಡಿಕೊಂಡು ಪ್ರಿಪ್ರೇಷನನ್ನು ಮಾಡಿಕೊಡ್ರಿ. ಸೊ ಇದೇ ಥರದ ಮಾಡೆಲ್ ಆಗಿರ್ತಕ್ಕಂಥ ಪ್ರಶ್ನೆಗಳು ನಿಮಗೆ ಬರ್ತದೆ. ಇದಕ್ಕಿಂತ ಹೆಚ್ಚಿನ ಒಂದು ಅಂಕಗಳನ್ನು ನಿಮಗೆ ಬೇಕಾಗಿತ್ತಂದರೆ ಮತ್ತೆ ನಾನು ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿಗೆ ವಿಡಿಯೋಗಳನ್ನು ಹಾಕ್ತೀನಿ ಅಂತ ಹೇಳ್ತಾ, ಸೊ ಇಲ್ಲಿಯವರೆಗೆ ನೀವೆಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದೀರಿ, ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ, ಸೊ ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ಸೊ 8ನೇ ತರಗತಿಗೆ ಎಲ್ಲ ವಿಷಯಗಳಲ್ಲಿ it means ಏನಿದೆಪ್ಪ ಅಂತಂದರೆ ಇಲ್ಲಿಯವರೆಗೆ ನಾವು ಹಾಕಿರ್ತಕ್ಕಂಥ ಭಾಷೆಗಳಾಗಿರ್ಬೋದು ಮತ್ತು ಕೋರ್ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಸಾಕಷ್ಟು ಹಾಕಿದ್ದೀವಿ. ಅವೆಲ್ಲ ವಿಡಿಯೋಗಳ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಅವುಗಳಿಗೆ ನೀವುಗಳು ಕೂಡ ಬಂದು ಏನು ಮಾಡಬೇಕು ಅಂತಂದರೆ ಜಾಯಿನ್ ಆಗೋದನ್ನು ಮಾತ್ರ ಮರಿಬಾರ್ದು ಅಂತ ಹೇಳ್ತಾ, ಇಷ್ಟಿತ್ತು. ಸಿಗ್ತೀನಿ. ನಿಮ್ಮ ಏನಾದರೂ ಡೌಟ್ಗಳನ್ನು ಕಮೆಂಟ್ಗಳಿದ್ದರೆ ತಾವುಗಳು ಏನು ಮಾಡ್ಬೋದು, ಕಮೆಂಟಲ್ಲಿ ಕೊಟ್ಟರೆ ನಾನು ಖಂಡಿತವಾಗಿ ಅವುಗಳಿಗೆ ಉತ್ತರಗಳನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.